ನೀವು darshan ಅವ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್ ಈಗಿನ ಒಂದು ಪರಿಸ್ಥಿತಿಯಲ್ಲಿ?
darshan ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಚಿಕ್ಕೋರಿರುವಾಗಿಂದ ಅವ್ರ ಫ್ಯಾನು. ಕರಿಯ ಮೂವಿ ಹಿಡ್ಕೊಂಡು ನೋಡ್ತಾ ಇರೋದು. ಅವ್ರಂದರೆ ನಮಗೆ ತುಂಬಾ ಇಷ್ಟ. ಅವ್ರು ಇನ್ನೂ ಇರಬೇಕು, ಇನ್ನೂ ಚೆನ್ನಾಗಿ ಮೂವಿ ಬರಬೇಕು ಅಷ್ಟೇನು.
ಇವಾಗ ಅವ್ರಿಗೆ ಬೆನ್ನು ನೋವೇನೋ ಇದೆ. ಸೊ ಆ ಬೆನ್ನು ನೋವಿಂದ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಿದೆ. ಮತ್ತೆ ಬಂದು ಹಾಸ್ಪಿಟ್ಲಿಗೆ ಬಂದು ಚೆಕಪ್ ಮಾಡಿಸ್ಕೊಂಡ್ರು.
ಹಾಂ ಹಾಂ,
ಸೊ ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆ ಥರ ಏನು ಚೆನ್ನಾಗೇ ಇರ್ತಾರೆ.
ಹಾ,
ಇವಾಗಿನ ಪ್ರಕಾರ ನೋಡಿದ್ರೆ ಬೆನ್ನೋವು ಇರ್ಬೋದು, ಚೆನ್ನಾಗಾಗುತ್ತೆ, ರಿಕವರ್ ಆಗ್ತಾರೆ.
ಚೆನ್ನಾಗ್ ಆಗ್ತಾರೆ. ಮೂವಿಗೋಸ್ಕರ ಎಷ್ಟು ವೇಟ್ ಮಾಡ್ತೀರಾ?
ಡಿವಿಲ್ ಬರಬೇಕಲ್ವಾ, ಡಿವಿಲ್ ಬಂದಮೇಲೆ ಗೊತ್ತಾಗುತ್ತೆ.
ಸೊ ಡೆವಿಲ್ ಬಂದ್ರೆ ಫಸ್ಟ್ ಶೋ
ಬೆಂಕಿನೇ ಹಚ್ಚು, ಬೆಂಕಿನೇ ಹಚ್ಚೋದು.
ಸಿನಿಮಾ ಹಿಟ್ಟಾಗುತ್ತೆ ಅಂತೀರಾ ಅದು ಬಂದ್ರೆ?
ಹಾಂ, ಹಿಟ್ಟಾಗುತ್ತೆ,
ಅಲ್ಲ, ಸಿನಿಮಾ ಚೆನ್ನಾಗಿಲ್ಲ ಅಂದ್ರೂ ಹಿಟ್ಟಾಗ್ಬಿಡುತ್ತಾ?
ಹಿಟ್ಟಾಗುತ್ತೆ, ಹಿಟ್ಟಾಗುತ್ತೆ ಪಕ್ಕ.
ಪಕ್ಕ ಯಾಕ?
ಈಗ ತುಂಬಾ ಜನ ಹೇಳ್ತಾ ಇರ್ತಕ್ಕಂಥದ್ದು ಯಾರ ಸಿನಿಮಾನು ಓಡ್ತಾ ಇಲ್ಲ, darshan ಅವ್ರ ಸಿನಿಮಾ ಬಂದ್ರೆ,
ಫ್ಯಾನ್ ಐತಲ್ಲ, ಅಷ್ಟೊಂದು ಫ್ಯಾನ್ ಕ್ರೇಜ್ ಐತಲ್ವಾ ಅದು.
ಹಾ, ಅದೇ darshan ಸರ್ ಅವರ ಸಿನಿಮಾ ಬಂದ್ರೆ ಒಂದು ಕನ್ನಡ ಸಿನಿಮಾ ಇಂಡಸ್ಟ್ರಿ ಉಳಿಯುತ್ತೆ ಅಂತ ತುಂಬಾ ಜನ ಮಾತಾಡ್ತಾ ಇದ್ದಾರೆ, ಸತ್ಯನಾ ಅದು?
ಹೌದು, ಸತ್ಯನೇ.
ಹಾ,
darshan ಇದ್ರೆ ಕರ್ಮ ಇಂಡಸ್ಟ್ರಿ, ಇಲ್ಲ ಅಂದರೆ ಇಲ್ಲ.
ಅಟ್ಲೀಸ್ಟ್.